ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ದಿವಂಗತ ಸಚಿನ್ ಮಹಾಲೆ ಅವರಿಗೆ ಶ್ರದ್ಧಾಂಜಲಿ. ಜೂನ್ 11 ಅನಾರೋಗ್ಯದಿಂದ ಅಕಾಲಿಕ ಮರಣ ಹೊಂದಿದ್ದ ಬಿಜೆಪಿ ಪಕ್ಷದ ಸಂಘಟನೆ ಹಾಗೂ ಪಕ್ಷದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ದಿವಂಗತ ಸಚಿನ್ ಮಹಾಲೆ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಭಟ್ಕಳದ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಭಟ್ಕಳ ಬಿಜೆಪಿ ಮಂಡಳದ ವತಿಯಿಂದ ನಡೆಸಲಾಯಿತು. ಆನಂತರ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಗೋವಿಂದ ನಾಯ್ಕ ಅವರು ಮಾತನಾಡಿ, ಸಚಿನ್ ಮಹಾಲೆ ಅವರೊಂದಿಗಿನ ಒಡನಾಟ, ಪಕ್ಷದ ಕಾರ್ಯಚಟುವಟಿಕೆಯಲ್ಲಿ ಅವರ ಪಾತ್ರ ಹಾಗೂ ಪಕ್ಷಕ್ಕಾಗಿ ದುಡಿದ ಅವರ ಶ್ರಮ ಎಲ್ಲವನ್ನು ಸವಿಸ್ತಾರವಾಗಿ ವಿವರಿಸಿ, ಅನಾರೋಗ್ಯ ಇದ್ದಾಗ ಅವರನ್ನು ವಿಚಾರಿಸುವಲ್ಲಿ ಪಕ್ಷ ಎಡವಿದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು.
ಪಾರ್ಟಿ ನೇತೃತ್ವದಲ್ಲಿ ನಾವೆಲ್ಲರೂ ವಿವಿಧ ಕ್ಷೇತ್ರ ಸಂಘಟನೆಯವರು, ಹಿಂದೂ ಸಮಾಜ ಸಂಘಟನೆ ಸೇರಿ ಅದಕ್ಕೆ ಮೂಲಭೂತ ಸೌಕರ್ಯ ಏನು ಬೇಕು ಅನ್ನೋವಾಗ ಒಂದ್ಸಲ ಕೂತಿ ನಾವು ಯೋಚನೆ ಮಾಡಲಿಲ್ಲ. ಅದೇನು ದೊಡ್ಡ ತಂಡದಲ್ಲಿ ಯೋಚನೆ ಮಾಡ್ಬೇಕಂತಿಲ್ಲ, ಸಣ್ಣ ತಂಡ ಸಂಘದ ಹಿರಿಯವರ ಹತ್ರ ತಿಳ್ಕೊಂಡು ಸಣ್ಣ ತಂಡವಾಗಿ ಯೋಚನೆ ಮಾಡಿ ಅದರ ಒಂದು ಆರ್ಥಿಕವನ್ನು ಹುಟ್ಟಾಕ್ಲಿಲ್ಲ ಅಂದ್ರೆ ಮುಂದೊಂದು ದಿವಸ ಬಹಳ ಗಂಭೀರತೆ ಅದರ ಅರಿವು ಮುಂದೆ ಗೊತ್ತಾಗ್ತದೆ ನಮ್ಗೆ. ಹಾಗಾಗಿ ನಾವು 93ರಿಂದ ಒಂದ್ಸಲ ನಾವು ಒಂದು ಏನಾದ್ರೂ ಘಟನೆ ನಡೆದ್ರೆ ಕೇಸ್ ಹೋಗ್ಬೇಕಾದ್ರೆ ಸಾಕಷ್ಟು ಜನರನ್ನ ಕಳ್ಕೊಂಡಿದ್ದೇವೆ, ಅವ್ರ ಮನೆಗೆ ಸಾಂತ್ವನ ಹೇಳ್ಬೇಕು. ನಮಗೇನಾದ್ರು ಆಸೆ ಇರ್ತದ ಮಾಡ್ಬೇಕಂತ, ಆದ್ರೆ ನಮ್ಗಷ್ಟು ದೊಡ್ಡ ಸಶಕ್ತಿ ಇರುವುದಿಲ್ಲ. ಆದ್ರೆ ಉಳ್ಳವರೆಲ್ಲರೂ ಸಹಕಾರ ಕೊಟ್ರೆ ಅದೆಲ್ಲರೂ ನಾವು ಸೇರಿ ಮನೆಯಲ್ಲಿ ಕೂಡಿ ಒಂದು ಆರ್ಥಿಕ ಒಂದು ವ್ಯವಸ್ಥೆನೂ ಮಾಡಿಟ್ಕೊಂಡು ಮುಂದೊಂದು ದಿವಸ ಎಲ್ಲ ಕಾರ್ಯಕರ್ತರಿಗೂ ಅನುಕೂಲ ಆಗ್ತದೆ ಅನ್ನುವ ಮಾತನ್ನು ಹೇಳ್ತಾ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಪ್ರಮುಖರಾದ ಸುಬ್ರಾಯ ದೇವಡಿಗ, ಶ್ರೀಕಾಂತ್ ನಾಯ್ಕ್, ಈಶ್ವರ್ ನಾಯ್ಕ್, ಶ್ರೀಮತಿ ಶಿವಾನಿ ಶಾಂತರಾಮ್, ದತ್ತಾತ್ರೇಯ ನಾಯ್ಕ್, ಗೋವರ್ಧನ್ ನಾಯ್ಕ್, ಕೃಷ್ಣ ನಾಯ್ಕ್, ಮಂಡಲಾಧ್ಯಕ್ಷರಾದ ಶ್ರೀ ಲಕ್ಷ್ಮೀನಾರಾಯಣ ಮೊದಲಾದವರು ಮಾತನಾಡಿ, ಸಚಿನ್ ಮಹಾಲೆಯವರ ಪಕ್ಷನಿಷ್ಠೆ, ಪ್ರಾಮಾಣಿಕತೆ, ಒಡನಾಟ ಹಾಗೂ ಕಾರ್ಯ ಚಟುವಟಿಕೆಯನ್ನು ನೆನೆದು ಭಾವುಕರಾದರು. ಕಾರ್ಯಕ್ರಮದಲ್ಲಿ ಪಕ್ಷದ ಪ್ರಮುಖರು, ಮಂಡಲ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.